ಹರೀಶ್ ಗೌಡ್ರವ್ರಿಗೂ ಕೂಡ Honey Trap ಆಗಿದೆಯಾ ಅನ್ನೋದ್ರ ಬಗ್ಗೆ ಜನಸಾಮಾನ್ಯರು ಮಾತಾಡ್ಕೊಳ್ತಾ ಇದ್ದಾರೆ.
Honey Trap ನನಗೆ ಯಾವುದೇ ಕಾರಣಕ್ಕೂ ಆಗಿಲ್ಲ, ನನ್ನನ್ನು ಯಾರೂ Honey Trap ಮಾಡುವಿಲ್ಲ. ನನ್ನ ಕ್ಷೇತ್ರದಲ್ಲಿ ಇರುವಂಥ ಒಂದು ಐದಾರು ಜನಕ್ಕೆ ಫೋನ್ ಮಾಡೋ ಮುಖಾಂತರ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರು. ಅವರೆಲ್ಲರೂ ಸಮಾಜದಲ್ಲಿ ಒಂದು ಗೌರವಯುತವಾಗಿ ನಡ್ಕೊತಾ ಇರುವಂಥ ವ್ಯಕ್ತಿಗಳು. ಅಂಥವ್ರಿಗೆ ಎಕ್ಸ್ಟ್ರಾಕ್ಷನ್ ಮಾಡುವಂಥದ್ದು, ಮತ್ತು ಫೋನ್ ಮಾಡಿ ಎದುರಿಸುವಂಥದ್ದು, ಬೇರೆ ಬೇರೆ ಜಿಲ್ಲೆಗಳಿಂದ ಫೋನ್ ಮಾಡುವಂಥದ್ದು, ನಿಮ್ಮ ಫೋಟೋಸ್ ಇದೆ, ಅದಿದೆ, ಇದೆ ಇದೆ ಅಂತ ಸುಳ್ಳು ಸುಳ್ಳು ಹೇಳಿ ಅವ್ರಿಗೆ ಮಾನಸಿಕವಾಗಿ ತೊಂದರೆ ಕೊಡ್ತಾಯಿದ್ರು. ಹಿಂಸೆ ಆಯ್ತಾಯ್ತು ಅಂತ ಅಂದ್ಬಿಟ್ಟು ನನ್ನ ಹತ್ರ ಬಂದು ಫಸ್ಟ್ ಒಂದಿಬ್ರು ಹೇಳಿದ್ರು, ಆರೋಪಿಗಳನ್ನ ಹಿಡಿದಿದ್ದಾರೆ, ಯಾರು ಆ ಥರ ಮಾಡ್ತಿದ್ರು ಅಂತ. ಅವರು ಯಾವತ್ತೂ ನಾನು ಅವರನ್ನು ನೋಡೂ ಇಲ್ಲ ಮತ್ತು ಅವ್ರ ಹತ್ರ ಯಾವತ್ತೂ ಮಾತಾಡಿಲ್ಲ. ಹಿಡಿದಿದ್ದಾರೆ ಮತ್ತು ಇನ್ನೂ ಎಷ್ಟೊಂದು ಜನ ಅವರೇ ಆ ಜಾಲದಲ್ಲಿ ಎಷ್ಟು ಜನ ಅವರೇ ಅಂತ ನನಗೂ ಮಾಹಿತಿ ಇಲ್ಲ. ಅವ್ರನ್ನೆಲ್ಲರೂ ಹಿಡಿದು ಸೂಕ್ತವಾದ ಕ್ರಮನ ಪೊಲೀಸ್ನವ್ರು ತಗೊಳ್ತಾರೆ.
ಅನ್ನೋನ್ ಪರ್ಸನ್ ಗಣ್ಯ ವ್ಯಕ್ತಿಗಳನ್ನ ಟಾರ್ಗೆಟ್ ಮಾಡಿ ದುಡ್ಡಿಗೆ ಡಿಮ್ಯಾಂಡ್ ಮಾಡ್ತಿದ್ರು Honey Trap ಹೆಸರಿನಲ್ಲಿ ಹೆಸರಿನಲ್ಲಿ.
Honey Trap ಹೆಸರು ಅಂತ ಹೇಳಿದ್ರೆ ನಿಮ್ಮ ಫೋಟೋ ಇದೆ, ನಿಮ್ದು ಆ ಥರ ಅಶ್ಲೀಲವಾದ ಫೋಟೋ ಐತೆ ನಿಮ್ಮದು, ನಿಮ್ದು ಫೋಟೋ ಕಳಿಸ್ಬಿಡ್ತೀವಿ, ನಿಮ್ಮ ಮನೆಗೆ ಕಳಿಸ್ಬಿಡ್ತೀವಿ, ಅಲ್ಲಿ ಕಳಿಸ್ಬಿಡ್ತೀವಿ, ಇಲ್ಲಿ ಕಳಿಸ್ಬಿಡ್ತೀವಿ ನಿಮಗೆ ಅಂತ ಎದುರಿಸುವಂಥದ್ದು ಕೆಲಸನ ಅವ್ರು ಮಾಡ್ತಾರೆ.
ನಿಮ್ಮ ಸಹಾಯ ಕೇಳಿದಂಥ ಗಣ್ಯರು ಈ ಥರದ ಯಾವುದಾದ್ರೂ ಸಂಬಂಧಗಳ ಜೊತೆ ಇದ್ದಿದ್ದ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರೆ ಅಥವಾ ಅನ್ನೋನ್ ನಂಬರಿಂದ ಕಾಲ್ ಮಾಡಿ ಡಿಮ್ಯಾಂಡ್ ಮಾಡ್ತಿದ್ದ ಹೇಗೆ ಅಂತ?
ಇವ್ರೊಳಗೆ ಫೋನ್ ಬರ್ತಾ ಇದ್ದು ಇವ್ರಿಗೆ ಗೊತ್ತಿಲ್ಲದೆ ಇರೋ ನಂಬರ್ಗಳಿಂದನೇ ಬರ್ತಾ ಇದ್ದಂತೆ. ಎರಡು ನಂಬರ್ಗಳಿಂದ ಅವ್ರ ಫೋನ್ ನಾನಿದ್ದಾಗಲೇ ಒಂದು ಒಂದು ಫೋನಿಂದ ಬಂದಿತ್ತು. ಆಮೇಲೆ ಇನ್ನೊಂದು ನಂಬರು ಅವ್ರು ಈ ಥರ ಬರ್ತಾ ಇದೆ ಸರ್ ಅಂತ ಹೇಳ್ಕೊಟ್ಟಿದ್ರು. ಆ ನಂಬರ್ಗಳನ್ನ ಕೊಟ್ಟು ತನಿಖೆ ಮಾಡೋದು.
ಮೈಸೂರಿನಲ್ಲೂ ಸಿ ಸಿ ಬಿ ಇತ್ತು, ಕಮಿಷನರ್ ಇದ್ರು, ಬೆಂಗಳೂರಲ್ಲೇ ಯಾಕೆ ಕಂಪ್ಲೇಂಟ್ ಕೊಟ್ಟರು ಅನ್ನೋ ಒಂದು ಚರ್ಚೆ.
ಬೆಂಗಳೂರಲ್ಲಿ ಇದ್ದಾಗ ಅದು ಅವರು, ನಾನು ಬೆಂಗಳೂರಿನಲ್ಲಿದ್ದಾಗ ಇವರು ನನ್ನ ಜೊತೆಲಿದ್ದಾಗ ಫೋನ್ ಮಾಡಿದ್ರು ಅವ್ರಿಗೆ. ಅವತ್ತು ಅಲ್ಲೇ ಇಮಿಡಿಯೇಟಾಗಿ ನಾನು ಪೊಲೀಸ್ ಕಮಿಷನರ್ ಹೋಗಿ ಫೋನ್ ಮಾಡಿಬಿಟ್ಟು ಖುದ್ದಾಗಿ ಹೋಗಿ.
Honey Trap ಪ್ರಕರಣ ಆಗಲಿ, ವಿಚಾರದಲ್ಲಾಗಲಿ, ಹರೀಶ್ ಗೌಡ್ರವರ ಹೆಸರಾಗಲಿ, ಹರೀಶ್ ಗೌಡ್ರಿಗೆ ಯಾರಾದರೂ ಬ್ಲ್ಯಾಕ್ ಮೇಲ್ ಮಾಡಿರೋದ್ರಾಗಲಿ ಇಲ್ಲ. ನಿಮ್ಮ ಕ್ಷೇತ್ರದಲ್ಲಿ ವ್ಯಕ್ತಿಗಳಿಗೆ ಬಂದಂಥ ಕರೆಗೆ ನೀವು ಸಹಾಯ ಮಾಡಿದ್ರಿ.
ನನ್ನನ್ನ ಯಾರೂ Honey Trap ಮಾಡೋಕ್ಕಾಗಲ್ಲ, ನನ್ನ ಬ್ಲ್ಯಾಕ್ ಮೇಲು ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ನಾವು ಆ ಥರದ್ದು ವಿಚಾರಗಳಿಗೆಲ್ಲ ಹೋಗುವಂಥವ್ರಲ್ಲ.
ವ್ಯವಸ್ಥಿತವಾದ ಜಾಲ ತುಂಬ ಗಣ್ಯ ವ್ಯಕ್ತಿಗಳಿಗೆ, ತುಂಬ ಸಂಸ್ಕಾರ ಇರ್ತಕ್ಕಂಥ ವ್ಯಕ್ತಿಗಳನ್ನ ಟಾರ್ಗೆಟ್ ಮಾಡ್ತಿದೆ ಅಂತ ನಿಮ್ಗೆ ಅನಿಸಿದೆ ಸರ್ ಈ ಪ್ರಕರಣ?
ಇದು ಮೈಸೂರು ನಗರದ ಒಂದರಲ್ಲೇ ನಡೀತಾ ಇಲ್ಲ, ನನಗಿರುವಂಥ ಮಾಹಿತಿ ಇಡೀ ದೇಶದಲ್ಲಿ ನಡೀತಾ ಇದೆ. ಎಲ್ಲ ಕಡೆನೂ ಇದು ಸರ್ವೇ ಸಾಮಾನ್ಯ ಆಗೋಗುತ್ತೆ, ಇದೊಂದು ಸುಲಭ ದಾರಿ ಆಗೋಗೈತೆ ಆ ಥರದ್ದು.
ಮೈಸೂರು ನಗರದ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕರಾದಂತಹ ಕೆ ಜಿ ಕೊಪ್ಪಲ ಹರೀಶ್ ಗೌಡ್ರವರ ಒಂದು ದೂರು ಏನಿದೆ, ಬೆಂಗಳೂರಿನಲ್ಲಿ ಕೊಟ್ಟಂತಹ ಸಿ ಸಿ ಬಿಗೆ ದೂರು ಈಗ ರಾಜ್ಯದಲ್ಲಿ ಸಾಕಷ್ಟು ಸಂಚಲನವನ್ನು ಮೂಡಿಸಿತ್ತು. ಯಾಕಂದರೆ ಈ ಹೆಣ್ಣು ಮಕ್ಕಳ ಸೌಂದರ್ಯವನ್ನು ಬಳಸ್ಕೊಂಡು ಒಂದಷ್ಟು ಯುವಕರುಗಳು ಅದನ್ನೇ ಬಂಡವಾಳ ಮಾಡ್ಕೊಳ್ತಿದ್ದಾರೆ, ಬಿಸ್ನೆಸ್ ಮಾಡ್ಕೊಳ್ತಿದ್ದಾರೆ ಅನ್ನೋದು ಒಂದು ಆರೋಪ ಪದೇ ಪದೇ ಕೇಳಿ ಬರ್ತಾ ಇತ್ತು. ಇದ್ರ ನಡುವೆ ಖುದ್ದಾಗಿ ಹೋಗಿ ಕಂಪ್ಲೇಂಟ್ ಕೊಟ್ಟಂಥ ಬಳಿಕ ಆ ಒಂದು ತಂಡ ಹರೀಶ್ ಗೌಡ್ರವರಿಗೆ Honey Trap ಮಾಡಿತ್ತಾ ಅಥವಾ Honey Trap ಹೆಸರಿನಲ್ಲೇ ಹರೀಶ್ ಗೌಡ್ರವರೇ ಅವರಿಗೆ ದೂರವಾಣಿ ಕರೆ ಮಾಡಿ ಏನಾದರೂ ಹಣಕ್ಕೆ ಡಿಮ್ಯಾಂಡ್ ಇಟ್ಟಿತ್ತಾ ಅನ್ನೋದ್ರ ಬಗ್ಗೆ ಪರ ವಿರೋಧ ಚರ್ಚೆ ನಡೀತಾ ಇದೆ. ಸೊ ಖುದ್ದು ಈಗ ದೂರು ಕೊಟ್ಟಿರ್ತಕ್ಕಂಥ ಶಾಸಕರಾದಂಥ ಹರೀಶ್ ಗೌಡ್ರು ನಮ್ಮ ಮಡ್ಕಿದ್ರೆ ನಾನು ಅವ್ರನ್ನೇ ಪ್ರಶ್ನೆ ಮಾಡ್ತಾ ಹೋಗ್ತೇನೆ. ಸರ್ ನಮಸ್ಕಾರ. ಬಹಳ ಬೆಳಗ್ಗೆಯಿಂದ ಒಂದು ವಿಚಾರ ಸಾಕಷ್ಟು ಗಂಭೀರವಾಗಿ ಚರ್ಚೆ ಆಗ್ತಾ ಇದೆ. ಹರೀಶ್ ಗೌಡ್ರವ್ರಿಗೂ ಕೂಡ Honey Trap ಆಗಿದೆಯಾ ಅನ್ನೋದ್ರ ಬಗ್ಗೆ ಜನಸಾಮಾನ್ಯರು ಮಾತಾಡ್ಕೊಳ್ತಾ ಇದ್ದಾರೆ. ಮೊದಲ ರಿಯಾಕ್ಷನ್ ಏನು ಸರ್? ಆ್ಯಕ್ಚುಲಿ ಏನು ನಡೀತು ಸರ್ ಆ ಘಟನೆ ಅದು?
Honey Trap ನನಗೆ ಯಾವುದೇ ಕಾರಣಕ್ಕೂ ಆಗಿಲ್ಲ, ನನ್ನನ್ನು ಯಾರನ್ನೂ Honey Trap ಮಾಡುವಿಲ್ಲ. ಹನಿ ಟ್ರ್ಯಾಪ್ನ ನನ್ನ ಕ್ಷೇತ್ರದಲ್ಲಿ ಇರುವಂಥ ಒಂದು ಐದಾರು ಜನಕ್ಕೆ ಫೋನ್ ಮಾಡೋ ಮುಖಾಂತರ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರು. ಅವ್ರ ಪರವಾಗಿ ನಾನು ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟು, ಅವರು ಎಲ್ಲ ತುಂಬ ಒಳ್ಳೆಯ ಸ್ಥಾನಮಾನ ಇರುವಂಥ ವ್ಯಕ್ತಿಗಳವರು, ಅವರೆಲ್ಲರೂ ಸಮಾಜದಲ್ಲಿ ಒಂದು ಗೌರವಯುತವಾಗಿ ನಡ್ಕೊಳ್ತಾ ಇರುವಂಥ ವ್ಯಕ್ತಿಗಳು. ಅಂಥವ್ರಿಗೆ ಎಕ್ಸ್ಟ್ರಾಕ್ಷನ್ ಮಾಡುವಂಥದ್ದು ಮತ್ತು ಫೋನ್ ಮಾಡಿ ಎದುರಿಸುವಂಥದ್ದು, ಬೇರೆ ಬೇರೆ ಜಿಲ್ಲೆಗಳಿಂದ ಫೋನ್ ಮಾಡುವಂಥದ್ದು, ನಿಮ್ಮ ಫೋಟೋಸ್ ಇದೆ, ಅದಿದೆ, ಇದೆ ಇದೆ ಅಂತ ಸುಳ್ಳು ಸುಳ್ಳು ಹೇಳಿ ಅವ್ರಿಗೆ ಮಾನಸಿಕವಾಗಿ ತೊಂದರೆ ಕೊಡ್ತಾಯಿದ್ರು. ಅದ್ರ ಜೊತೆಗೆ ಅವ್ರಿಗೆ ಭಾರಿ ಹಿಂಸೆ ಆಯ್ತಾಯಿತು ಅಂತ ಅಂದ್ಬಿಟ್ಟು ನನ್ನ ಹತ್ರ ಬಂದು ಫಸ್ಟ್ ಒಂದಿಬ್ಬರು ಹೇಳಿದ್ರು. ಆಗ ನಾನು ಇದೆಲ್ಲ ಏನು ಮಾಮೂಲಿ ಯಾರೋ ಎದುರ್ಸೋಕ್ಕೇನೋ ಮಾಡಿರ್ತಾರೆ ಅಂತ ಅಂದ್ಬಿಟ್ಟು ನಾನು ನೆಗ್ಲಿಜೆನ್ಸಿ ಮಾಡಿದ್ದೆ. ಅದಾದ ನಂತರ ಅವರು ಪದೇ ಪದೇ ಮಾಡ್ಬೇಕಾದ್ರೆ ನನ್ನ ಎದುರುಗಡೆನೇ ಒಂದೆರಡು ಮೂರು ಸಲ ಫೋನಲ್ಲಿ ಅವರು ಮಾತಾಡ್ತಾ ಇದ್ದದನ್ನ ಕೇಳಿದೆ ನಾನು. ಸ್ಪೀಕರ್ ಫೋನ್ ಹಾಕ್ಸಿ, ರಾಯಚೂರಿಂದ ಮಾಡ್ತಾಯಿದ್ದೀನಿ, ಗುಲ್ಬರ್ಗಾಯಿಂದ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟೆಲ್ಲ ಎದುರಿಸ್ತಾಯಿದ್ರು ಅವ್ರಿಗೆ. ಸರಿ ಅಂದ್ಬಿಟ್ಟು ಅವ್ರಿಗೆ ಅವ್ರ ಸಮಾಧಾನಕ್ಕೆ ಆಯಿತು, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋದ ಬಿಡಿ ಅಂತ ಅಂದ್ಬಿಟ್ಟು ನಾನು ಹೇಳಿದೆ. ಅವರು ಚಬಪ್ಪ ಹಿಂಜರಿದ್ರು, ಇಲ್ಲ ಇದು ನಮ್ಮ ಮರ್ಯಾದೆ ಪ್ರಶ್ನೆ, ಹಾಗಾಗಿ ನೀವೇನೇ ಏನಾದ್ರೂ ಪ್ರಾಬ್ಲಮ್ ಸಾಲ್ವ್ ಮಾಡಿ ಅಂದರು. ಆಯಿತು, ನಾನೇ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವರು ಬೆಂಗಳೂರಿನಲ್ಲಿ ಬಂದಿದ್ದಾಗ್ಲೂ ಅವ್ರಿಗೆ ಈ ಥರ ಕರೆಗಳನ್ನ ಮಾಡೋದು ಮತ್ತು ಬೆಂಗಳೂರಲ್ಲಿ ಇಂಥ ಕಡೆ ಇದ್ದೀವಿ ಅಂಥ ಕಡೆ ಇದ್ದೀವಿ ಅಂತ ಹೇಳ್ತಾ ಇದ್ದು ಅದೆಲ್ಲನೂ ಮಾಡ್ತಾಯಿದ್ರು. ಅದಾದ ನಂತರ ನಾನು ಪೊಲೀಸ್ ಕಮಿಷನರ್ ಹತ್ರ ಹೋಗಿ ಮಾತಾಡಿ, ಚಂದ್ರಗುಪ್ತ ಅವ್ರ ಹತ್ರ ಮತ್ತು ನಮ್ಮ ಡಿ ಸಿ ಪಿ ಶ್ರೀನಿವಾಸ್ ಗೌಡ್ರ ಹತ್ರ ಎಲ್ಲ ಮಾತಾಡಿ ನಾನೇ ಸ್ವತಃ ಕಂಪ್ಲೇಂಟ್ ಕೊಟ್ಟು ಈ ಥರ ಎಲ್ಲ ನಡೀತೈತೆ, ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಿ ಸೂಕ್ತವಾದ ಕ್ರಮ ತಗೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಇದು ಹೆಚ್ಚು ಕಮ್ಮಿ ಇಪ್ಪತ್ತೈದು ದಿನದ ಮೇಲಾಗಿದೆ ಕಂಪ್ಲೇಂಟ್ ಕೊಟ್ಟು. ಅವರು ಪರಿಶೀಲನೆ, ನಾವು ಏನು ಫೋನ್ ನಂಬರ್ಗಳು ಬಂದಿತ್ತು ಆ ಫೋನ್ ನಂಬರ್ಗಳನ್ನ ಕೊಟ್ಟಿದ್ವಿ. ಅವರು ಪರಿಶೀಲನೆ ಮಾಡಿ ಆರೋಪಿಗಳನ್ನ ಹಿಡ್ದಿದ್ದಾರೆ. ಯಾರು ಆ ಥರ ಮಾಡ್ತಿದ್ರು ಅವ್ರನ್ನ, ಅವರು ಯಾವತ್ತೂ ನಾನು ಅವರನ್ನು ನೋಡೂ ಇಲ್ಲ ಮತ್ತು ಅವ್ರನ್ನ ಹತ್ರ ಯಾವತ್ತೂ ಮಾತಾಡಿಲ್ಲ.
ಹಿಡಿದಿದ್ದಾರೆ. ಮತ್ತು ಇನ್ನೂ ಎಷ್ಟೊಂದು ಜನ ಅವರೇ ಆ ಜಾಲದಲ್ಲಿ, ಎಷ್ಟು ಜನ ಅವರೇ ಅಂತ ಅನ್ನೋದು ನನಗೂ ಮಾಹಿತಿ ಇಲ್ಲ. ಅವ್ರನ್ನೆಲ್ಲರೂ ಹಿಡಿದು ಸೂಕ್ತವಾದ ಕ್ರಮನ ಪೊಲೀಸ್ನವ್ರು ತಗೊತಾರೆ.
ಯಾಕಂದರೆ ಸರ್, ಈಗ ಒಬ್ಬರು ಎಮ್ ಎಲ್ ಎ ಅಂದಾಗ ಅಥವಾ ಒಂದು ಸರ್ಕಾರ ಇದೆ ಅಂದಾಗ ಒಂದು ಪವರ್ಫುಲ್ ಸೆಂಟ್ರ್ ಆಗಿರುತ್ತೆ. ಸಾಕಷ್ಟು ಜನ ಬರ್ಡೇಶ್ ಮಾಡ್ಲಿಕ್ಕೆ ಬರ್ತಾರೆ ಅಥವಾ ಬೇರೆ ಬೇರೆ ಕಾರಣಕ್ಕೆ ಬರ್ತಾರೆ, ಜೊತೆಲಿ ಫೋಟೋ ಹೊಡ್ಸ್ಕೊಳ್ತಾರೆ. ಅದು ನಿಮ್ಗೆ ಅರಿವಿಗೆ ಬರೋಲ್ಲ, ನಮ್ಮ ಕ್ಷೇತ್ರ ಅಂತ ಅಂದ್ಕೊಂಡಿರ್ತೀರ. ಸೊ ಈಗ ಅಲ್ಲಿ ಒಂದು ಪ್ರೈಮರಿ ಇನ್ವೆಸ್ಟಿಗೇಷನಲ್ಲಿ ಬಂದಿರೋ ಮಾಹಿತಿ ಪ್ರಕಾರ ಯಾರಾದರೂ ಒಂದು ವಿ ಐ ಪಿಗಳು ಒಂದು ಲಾಡ್ಜ್ನಲ್ಲಿ ಒಂದು ಖಾಸಗಿಯಾಗಿ ಉಳ್ಕೊಂಡಂಥ ರೂಮು ಯಾವಾಗ ಅವರು ಖಾಲಿ ಮಾಡ್ತಾರೆ, ಅದೇ ರೂಮನ್ನು ಅವ್ರು ಇಮಿಡಿಯೇಟಾಗಿ ಬುಕ್ ಮಾಡೋದು, ಹೊರಗಡೆಯಿಂದ ಆ ರೂಮ್ ನಂಬರ್ ಶೂಟ್ ಮಾಡೋದು, ನಾವು ಸ್ಟಿಂಗ್ ಮಾಡ್ತಾಯಿದ್ದೀವಿ ಅನ್ನೋ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಒಂದು ಹೆಣ್ಣು ಮತ್ತು ಗಂಡಿನ ಚಿತ್ರಣವನ್ನು ವೀಡಿಯೋ ಮಾಡೋದು, ಮುಖನ ಬ್ಲರ್ ಮಾಡೋದು, ಓ ನೀವು ಇದೇ ರೂಮಲ್ಲಿ ಇದ್ರಿ ಅಲ್ವಾ, ಇದೇ ರೂಮಲ್ಲಿ ನೋಡಿ ಈ ಥರದ್ದೊಂದು ನಿಮ್ಮದು ವೀಡಿಯೋ ಇದೆ ಅಂಥೇಳಿ ಅದನ್ನು ಕೂಡ ಅವ್ರಿಗೆ ವಾಟ್ಸಪ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರು, ಲಕ್ಷ ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಮಾಡ್ತಾಯಿದ್ರು ಅನ್ನೋ ಮಾಹಿತಿ ಇದೆ.
ಅವ್ರು ಯಾವ ರೀತಿ ಮಾಡ್ತಾಯಿದ್ರು, ಅವ್ರು ಯಾವ ರೀತಿ ಅವ್ರಿಗೆ ಬ್ಲ್ಯಾಕ್ ಮೇಲ್ಗೆ ಒಳಗಾಕ್ ಒಳಗಾದಂಥವ್ರಿಗೆ ಎದುರಿಸ್ತಾಯಿದ್ರು ಮತ್ತು ಅವ್ರಿಗೆ ಯಾವ ರೀತಿ ಮಾಡ್ತಾಯಿದ್ರು ಅನ್ನೋದು ನನಗೆ ಗೊತ್ತಿಲ್ಲ. ಪೊಲೀಸ್ನವ್ರು ತನಿಖೆ ಮಾಡ್ತಾರೆ. ಅದನ್ನು ಪೊಲೀಸ್ನವರು ಅವರು ಆ ಥರ ಏನು ಮಾಡೋರೆ ಅವರು ಅದಕ್ಕೆ ತಕ್ಕ ಶಿಕ್ಷೆಯನ್ನು ಕೊಡುವಂಥ ಕೆಲಸ ಮಾಡೇ ಮಾಡ್ತಾರೆ. ಈಗ ನೀವು ಹೇಳ್ದಂಗೆ ಆ ಥರ ಎಲ್ಲ ಮಾಡೋರೆ ಅಂತ ಅನ್ನೋದು ನನಗೇನು ಗೊತ್ತಿಲ್ಲ. ಇವ್ರಿಗೂ ಆ ಥರದ್ದೇನು ಅನುಭವಗಳಾಗಿಲ್ಲ. ಇವ್ರು ಆ ಥರ ಎಲ್ಲ ನನಗೇನು ಹೇಳಿರಲಿಲ್ಲ. ಈ ಥರ ಫೋನ್ ಮಾಡಿ ನನಗೆ ಹಿಂಸೆ ಕೊಡ್ತಾರೆ ಅಂತ ಅನ್ನೋದನ್ನ ಹೇಳ್ತಾಯಿದ್ರು. ಅದರ ಆಧಾರದ ಮೇಲೆ ನಾವು ಕಂಪ್ಲೇಂಟ್ ಕೊಡಿಸಿದ್ದೀವಿ. ಸೂಕ್ತವಾದ ತನಿಖೆ ನಡೀತಾಯಿತ್ತು.
ಸರ್, ಒಂದು ಒಂದು ಡೌಟ್ಸ್ ಏನು ಕಾಡುತ್ತೆ ಅಂದರೆ, ನೀವು ಹೇಳ್ತಾ ಇದ್ರಿ ಸರ್, ಈಗ ಯಾರಾದರೂ ಒಬ್ಬ ಗಣ್ಯ ವ್ಯಕ್ತಿ ಅಥವಾ ಸಮಾಜದಲ್ಲಿ ಮುಖ್ಯವಾಹಿನಿಯಲ್ಲಿರೋರು ಒಂದು ಹೆಣ್ಣಿನ ಸಂಪರ್ಕವನ್ನು ಒಂದು ಗೊತ್ತು ಗೊತ್ತಿಲ್ಲದೇನೋ ಏಕಾಂತವಾಗಿರ್ತಕ್ಕಂಥದ್ದು ವಿಡಿಯೋ ರೆಕಾರ್ಡ್ ಆದ ನಂತರ ನಡೆಯೋ ಬ್ಲ್ಯಾಕ್ ಮೇಲ್ಗೆ ನಾವು Honey Trap ಅಂತ ಹೇಳ್ತೀವಿ. ಆಗ ನಂಬರ್ ಶೇರ್ ಆಗಿರುತ್ತೆ. ಬಟ್ ಈ ಪ್ರಕರಣದಲ್ಲಿ ಫೋನ್ ಮಾಡ್ತಿದ್ರು ಅಂತ ಹೇಳ್ತಕ್ಕಂಥ ವ್ಯಕ್ತಿಗಳು ನಿಮ್ಗೇನಾದರೂ ಗೊತ್ತಿದ್ರಾ? ಅಥವಾ ನಿಮಗೆ ದೂರನ್ನು ಕೊಟ್ಟಂಥ ಒಂದಷ್ಟು ಗಣ್ಯರು, ನಿಮ್ಮ ಸಹಾಯ ಕೇಳಿದಂಥ ಗಣ್ಯರು ಈ ಥರದ ಯಾವುದಾದ್ರೂ ಸಂಬಂಧಗಳ ಜೊತೆ ಇದ್ದಿದ್ದ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರೆ, ಅಥವಾ ಅನ್ನೋನ್ ನಂಬರಿಂದ ಕಾಲ್ ಮಾಡಿ ಡಿಮ್ಯಾಂಡ್ ಮಾಡ್ತಿದ್ದ ಹೇಗೆ ಅಂತೇಳಿ?
ಇವ್ರುಗಳಿಗೆ ಫೋನ್ ಬರ್ತಾಯಿದ್ದು ಇವ್ರಿಗೆ ಗೊತ್ತಿಲ್ಲದೆ ಇರೋ ನಂಬರ್ಗಳಿಂದನೇ ಬರ್ತಾಯಿದ್ದಂತೆ. ಎರಡು ನಂಬರ್ಗಳಿಂದ ಅವ್ರ ಫೋನ್ ನಾನಿದ್ದಾಗಲೇ ಒಂದು ಒಬ್ಬ ಒಂದು ಫೋನಿಂದ ಬಂದಿತ್ತು. ಆಮೇಲೆ ಇನ್ನೊಂದು ನಂಬರು ಅವ್ರು ಈ ಥರ ಬರ್ತೈತೆ ಸರ್ ಅಂತ ಅಂದ್ಬಿಟ್ಟು ಹೇಳ್ಕೊಟ್ಟಿದ್ರು. ಆ ನಂಬರ್ಗಳನ್ನ ಕೊಟ್ಟು ತನಿಖೆ ಮಾಡಿರೋದು. ಗಣ್ಯ ವ್ಯಕ್ತಿಗಳ ನಂಬರ್ನ ತಗೊಳ್ಳೋದು ದೊಡ್ಡ ವಿಚಾರ ಏನಲ್ಲ. ಈಗ ಸಮಾಜದಲ್ಲಿ ಮುಖ್ಯವಾಹಿನಿಯಲ್ಲಿರುವಂಥವ್ರದನ್ನು ನಂಬರ್ಗಳನ್ನ ಯಾರು ಬೇಕಾದ್ರೂ ಹೋಗಿ ತೊಗೊಳ್ಬೋದು. ಅದು ಎಲ್ಲರಿಗೂ ಸಿಗುವಂಥದ್ದು. ಸಾಮಾನ್ಯವಾಗಿ ನೂರು ನೂರು ಜನದಲ್ಲಿ ಹತ್ತು ಜನದ ಹತ್ರ ಇದ್ದೇ ಇರ್ತದೆ ನಂಬರು. ಹಂಗಾಗಿ ಏನೋ ಆಗಿರ್ಬೋದು. ಆ ನಂಬರಿಗೆ ಫೋನ್ ಮಾಡೋದು, ಅವ್ರಿಗೆ ಡಿಮ್ಯಾಂಡ್ ಮಾಡೋದು ವಿವಿಧ ವಿವಿಧ ನಂಬರ್ಗಳಿಂದ ಮಾಡುವಂಥದ್ದು. ಆ ನಂಬರ್ಗಳನ್ನ ಯಾವ ನಂಬರಿಂದ ಇವ್ರಿಗೆ ಹೆಚ್ಚು ಫೋನ್ ಬಂದಿತ್ತು ಆ ನಂಬರ್ನ ಕೊಟ್ಟು ಅದನ್ನು ತನಿಖೆ ಮಾಡಿರುವಂಥದ್ದು.
ಅಂದರೆ ಅನ್ನೋನ್ ಪರ್ಸನ್ನು ಗಣ್ಯ ವ್ಯಕ್ತಿಗಳನ್ನ ಟಾರ್ಗೆಟ್ ಮಾಡಿ ದುಡ್ಡಿಗೆ ಡಿಮ್ಯಾಂಡ್ ಮಾಡ್ತಿದ್ರು Honey Trap ಹೆಸರಿನಲ್ಲಿ ಹೆಸರಿನಲ್ಲಿ.
Honey Trap ಹೆಸರು ಅಂತ ಹೇಳೋದು, ನಿಮ್ಮದು ಫೋಟೋ ಇದೆ, ನಿಮ್ಮದು ಆ ಥರ ಅಶ್ಲೀಲವಾದ ಫೋಟೋ ಐತೆ ನಿಮ್ಮದು, ನಿಮ್ಮದು ಫೋಟೋ ಕಳಿಸ್ಬಿಡ್ತೀವಿ, ನಿಮ್ಮ ಮನೆಗೆ ಕಳಿಸ್ಬಿಡ್ತೀವಿ, ಅಲ್ಲಿಗೆ ಕಳಿಸ್ಬಿಡ್ತೀವಿ, ಇಲ್ಲಿಗೆ ಕಳಿಸ್ಬಿಡ್ತೀವಿ ನಿಮಗೆ ಅಂತ ಎದುರಿಸುವಂಥದ್ದು ಕೆಲಸನ ಅವ್ರು ಮಾಡ್ತಾಯಿದ್ರು.
ಏನು
ಅದಕ್ಕೆ ಇವ್ರನ್ನು ಈ ಥರ ಎಲ್ಲ ಮಾಡ್ತಾಯಿದ್ದಾರೆ, ನಮಗೆ ದಯವಿಟ್ಟು ನೀವು ಸಹಾಯ ಮಾಡಿ ಅಂತ ನನ್ನ ಒಬ್ಬ ಶಾಸಕನಾಗಿ ನನ್ನ ಹತ್ರ ಬಂದಿದ್ರು, ನಾನು ಮಾಡಿದ್ದೆ.
ಈಗ ನಿಮ್ಮದೇ ಕ್ಷೇತ್ರದವರು ಒಂದಷ್ಟು ಜನ ಗಣ್ಯ ವ್ಯಕ್ತಿಗಳಿದ್ದಾರೆ ಅನ್ನೋದನ್ನ ನೀವು ಹೇಳಿದ್ದೀರಾ. ಮೈಸೂರಿನಲ್ಲೂ ಸಿ ಸಿ ಬಿ ಇತ್ತು, ಕಮಿಷನರ್ ಇದ್ರು, ಬೆಂಗಳೂರಲ್ಲೇ ಯಾಕೋ ಕಂಪ್ಲೇಂಟ್ ಕೊಟ್ಟರು ಅನ್ನೋ ಒಂದು ಚರ್ಚೆ.
ಬೆಂಗ್ ಬೆಂಗಳೂರಲ್ಲಿದ್ದಾಗ ಅದು ಅವರು, ನಾನು ಬೆಂಗಳೂರಿನಲ್ಲಿದ್ದಾಗ ಇವರು ನನ್ನ ಜೊತೇಲಿದ್ದಾಗ ಫೋನ್ ಮಾಡಿದ್ರು ಅವ್ರಿಗೆ. ಅವತ್ತು ಅಲ್ಲೇ ಇಮ್ಮಿಡಿಯೇಟಾಗಿ ನಾನು ಪೊಲೀಸ್ ಕಮಿಷನರ್ ಹೋಗಿ ಫೋನ್ ಮಾಡಿಬಿಟ್ಟು ಖುದ್ದಾಗಿ ಹೋಗಿ ಕಂಪ್ಲೇಂಟ್ ಕೊಡಿಸಿಸ್ದೆ. ನಾ ನಾನೇ ಕೊಟ್ಟೆ. ಅವ್ರು ಸ್ವತಃ ಅವ್ರು ಕೊಡೋದಕ್ಕೆ ಹಿಂಜರಿತಾ ಇದ್ರು ಚಪ್ಪಪ್ಪ.
ಮರ್ಯಾದೆ
ನಾನೊಬ್ಬ ಶಾಸಕನಾಗಿ ನಾನು ಅದನ್ನು ಮಾಡಬೇಕಾಗಿರೋದು ನನ್ನ ಕರ್ತವ್ಯ, ಅದನ್ನು ನಾನು ಮಾಡಿದೆ.
ಅಂದರೆ ಕ್ಲಿಯರ್ ಕಟ್ಟಾಗಿ ನಿಮ್ಮ ಅಭಿಮಾನಿಗಳು ನಿಮ್ಮ ಜನ ಕೇಳ್ತೀರಾ ಈ ಒಂದು ಹೇಳ್ತೀರಾ ಈ ಒಂದು ವಿಚಾರದಲ್ಲಿ Honey Trap ಪ್ರಕರಣ ಆಗಲಿ ವಿಚಾರದಲ್ಲಾಗಲಿ ಹರೀಶ್ ಗೌಡ್ರವರ ಹೆಸರಾಗಲಿ ಹರೀಶ್ ಗೌಡ್ರಿಗೆ ಯಾರಾದರೂ ಬ್ಲ್ಯಾಕ್ ಮೇಲ್ ಮಾಡಿರೋದ್ರಾಗಿದ್ರೆ ಇಲ್ಲ, ನಿಮ್ಮ ಕ್ಷೇತ್ರದಲ್ಲಿ ವ್ಯಕ್ತಿಗಳಿಗೆ ಬಂದಂಥ ಕರೆಗೆ ನೀವು ಸಹಾಯ ಮಾಡಿದ್ದೀರಾ.
ನನ್ನನ್ನು ಯಾರೂ Honey Trap ಮಾಡೋಕ್ಕಾಗಲ್ಲ, ನನ್ನ ಬ್ಲ್ಯಾಕ್ ಮೇಲೂ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ನಾವು ಆ ಥರದ್ದು ವಿಚಾರಗಳಿಗೆಲ್ಲ ಹೋಗುವಂಥವ್ರಲ್ಲ. ನಮ್ಮ ಜನಗಳಿಗೆ, ನನ್ನ ಹಿತೈಷಿಗಳಿಗೆ ತೊಂದರೆ ಆದಾಗ ನಾನು ಮುಂಚೂಣಿಯಲ್ಲಿ ನಿಂತ್ಕೊಳ್ಳೋದು ನನ್ನ ಜವಾಬ್ದಾರಿ, ನಾನು ನಿಂತಿದ್ದೀನಿ.
ಇದು ಈ ಥರದೊಂದು ವ್ಯವಸ್ಥಿತವಾದ ಜಾಲ ತುಂಬ ಗಣ್ಯ ವ್ಯಕ್ತಿಗಳಿಗೆ, ತುಂಬ ಸಂಸ್ಕಾರ ಇರ್ತಕ್ಕಂಥ ವ್ಯಕ್ತಿಗಳನ್ನ ಟಾರ್ಗೆಟ್ ಮಾಡ್ತಿದೆ ಅಂತ ನಿಮ್ಗೆ ಅನಿಸಿದೆ ಸರ್ ಈ ಪ್ರಕರಣ ಆದಮೇಲೆ?
ಇದು ಮೈಸೂರು ನಗರದ ಒಂದರಲ್ಲೇ ನಡೀತಾ ಇಲ್ಲ, ನನಗಿರುವಂಥ ಮಾಹಿತಿ ಇಡೀ ದೇಶದಲ್ಲಿ ನಡೀತೈತೆ. ಎಲ್ಲ ಕಡೆಯೂ ಇದು ಸರ್ವೇ ಸಾಮಾನ್ಯ ಆಗೋಗೈತೆ, ಇದೊಂದು ಸುಲಭ ದಾರಿ ಆಗೋಗೈತೆ ಆ ಥರದವ್ರಿಗೆ. ಆ ಥರ ಸುಮಾರು ಜನ ಮಾಡ್ತಾಯಿದ್ದಾರೆ. ನಾನು ಸುಮಾರು ನ್ಯೂಸ್ಗಳಲ್ಲಿ ನೋಡ್ತಾ ಇದ್ದೆ, ನಾನು ಈ ಥರ ಎಲ್ಲ ಮಾಡ್ತವ್ರೆ, ಈ ಥರ ಎಲ್ಲ ಇದು ಮಾಡ್ತವ್ರೆ ಅಂತ. ಹಾಗಾಗಿ ಇದನ್ನು ಆ ಥರದ್ದು ಒಂದು ಪ್ರಕರಣ ಅಂತ ಅಂದ್ಬಿಟ್ಟು ನಾನು ಅದನ್ನು ಪೊಲೀಸ್ನವ್ರಿಗೆ ಕೊಟ್ಟು ನಾನು ಅದನ್ನು ಕಂಪ್ಲೇಂಟ್ ಕೊಡಿಸಿ ನಾನು ಮಾಡಿಸಿದ್ದೇನೆ.
ತುಂಬ ಜನ ಮರ್ಯಾದೆಗಂದು ಈಚೆ ಬರ್ತಾ ಇಲ್ಲ, ದೂರು ಕೊಡ್ಲಿಕ್ಕೆ ಬರ್ತಾ ಇಲ್ಲ.
ಸುಮಾರು ಜನ ಅವರೇ ಆ ಥರದವ್ರು, ಸಾವಿರಾರು ಜನ ಅವರೇ ಚಪಪ್ಪ.
ಹ್ಞೂ
ಸುಮಾರು ಜನ ಹೆಣ್ಮಕ್ಳುಗಳಿಗೂ ತೊಂದರೆ ಆಗುವಂಥ ರೀತಿ ಐತೆ ಇದರಲ್ಲಿ.
ಹ್ಞೂ
ಹೆಣ್ಮಕ್ಳುಗಳಿಗೂ ತೊಂದರೆ ಅನುಭವಿಸೋರೆ ಚಪಪ್ಪ. ಗಂಡಸ್ರುಗಳು ಹೆಂಗಸ್ರುಗಳು ಎಲ್ರಿಗೂ ಈ ಥರದ ತೊಂದರೆಗಳನ್ನ ತೊಂದರೆಗಳಲ್ಲಿ ಸಿಲುಕಿಸಿರುವಂಥ ಉದಾಹರಣೆಗಳನ್ನ ನಾವು ಮೀಡಿಯಾಗಳಲ್ಲಿ ನೋಡಿದ್ದೀವಿ, ಪೇಪರ್ಗಳಲ್ಲಿ ಓದಿದ್ದೀವಿ, ಈ ಥರದ್ದೆಲ್ಲ ನಾನು ನೋಡಿದ್ದೀನಿ. ಹಾಗಾಗಿ ನೀವು ಹೆದರಬೇಡಿ, ಧೈರ್ಯವಾಗಿರಿ. ನಿಮ್ಮ ಹೆಸ್ರನ್ನ ಎಲ್ಲೂ ನಿಮ್ದು ಯಾವುದೇ ಥರವಾದ್ದನ್ನು ತೊಂದರೆ ಆಗದಿರೋ ರೀತಿಯಲ್ಲಿ ಮಾಡಿಸೋದಂತ ಅವ್ರು ಪೊಲೀಸ್ನವರು ಕಾನೂನು ಇರೋದೇನಕ್ಕೆ, ಪೊಲೀಸರು ಇರೋದೇನಕ್ಕೆ, ಈ ಥರದ್ದು ಆಪಾದನೆಗಳನ್ನ ಮಾಡುವಂಥವ್ರನ್ನ ಹಿಡಿಯೋದಕ್ಕೆ ಮತ್ತು ಅವ್ರಿಗೆ ಶಿಕ್ಷೆ ಕೊಡಿಸುವಂಥದ್ದಕ್ಕೆ.
ಸರಿ, ಸಮಾಜದಲ್ಲಿ ತುಂಬ ಗಂಭೀರವಾದ ಪ್ರಕರಣ. ಯಾಕಂದರೆ ತಂದೆ ತಾಯಿಗಳಿಗೆ ವಯಸ್ಸು ಬಂದ ಮಕ್ಕಳುಗಳಿರ್ತಾರೆ, ಸಮಾಜದಲ್ಲಿ ಅವ್ರದ್ದೇ ಆದ ಒಂದು ಹೆಸರು ಇರುತ್ತೆ. ಈ ಒಂದು ಪ್ರಕರಣವನ್ನು ತುಂಬ ಗಂಭೀರವಾಗಿ ತನಿಖೆ ಮಾಡಬೇಕಂತ ಒತ್ತಾಯ ಮಾಡ್ತೀರಾ ಸರ್?
ತೌಸಂಡ್ ಪರ್ಸೆಂಟ್ ಇದು ಇಡೀ ದೇಶದಲ್ಲಿ ಎಲ್ಲೂ ಈ ಥರದ ಘಟನೆಗಳಾಗಬಾರ್ದು. ಇವೆಲ್ಲವನ್ನೂ ಮಾರಕ, ಮುಂದಿನ ಭವಿಷ್ಯತ್ ಭಾರತಕ್ಕೆ ಇವೆಲ್ಲನೂ ಮಾರಕ, ಈ ಥರದ್ದು ಆಗಬಾರ್ದು ಅಂತನ್ನೋದು ನನ್ನ ಅನಿಸಿಕೆ.
ಸದನದಲ್ಲಿ ಏನಾದರೂ ಧ್ವನಿ ಎತ್ತುತ್ತೀರಾ ಸರ್? ಯಾಕಂದರೆ ನನ್ನ ಪಾರ್ಟಿ ನನ್ನ
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಎತ್ತುತ್ತೀನಿ.
ಇದಿಷ್ಟು ಎಮ್ ಎಲ್ ಎ ಹರೀಶ್ ಗೌಡ್ರವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ Raghavendra, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.